ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನದಂತೆ ಪ್ರಚೋದಯಾತ್. ಆದಿತ್ಯಾಯ ವಿದ್ಮಹೇ ಸಹಸ್ರಕಿರಣಾಯ ಧೀಮಹಿ ತನ್ನೋ ಸುವರ್ಣ ಸೂರ್ಯ ಪ್ರಚೋದಯಾತ್. ವಿಶೇಷವಾಗಿ ವಿಷ್ಣು ಸಂಕಲ್ಪದಲ್ಲಿ ಪ್ರತಿನಿತ್ಯವೂ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಏನಪ್ಪಾ ಅಂದರೆ, ಈ ಅಮಾವಾಸ್ಯೆ ಮತ್ತೆ ಪೂರ್ಣಿಮೆ ಬಂದಾಗ ಸಮುದ್ರ ಉಕ್ಕತ್ತೆ ಯಾಕೆ? ಸಮುದ್ರ ಉಕ್ಕೋದ್ರಿಂದ ಏನಾದರೂ ಅತಿವೃಷ್ಟಿ ಅನಾವೃಷ್ಟಿ ಆಗತ್ತಾ? ಅತಿವೃಷ್ಟಿ ಅನಾವೃಷ್ಟಿ ಆಗಕ್ಕೆ ಕಾರಣವೇನು? ಅಮಾವಾಸ್ಯೆಗೆ ಅಥವಾ ಗ್ರಹಣ ಕಾಲದಲ್ಲೇ ಬರತಕ್ಕಂಥದ್ದು ಲೋಪದೋಷಗಳು ಏನಾದ್ರು ಮನುಷ್ಯರ ಮೇಲೆ ಪರಿಣಾಮವನ್ನು ಬೀರುತ್ತಾ ಅನ್ನತಕ್ಕಂಥದ್ದು ನೋಡಿದಾಗ ವಿಶೇಷವಾಗಿ ಈ ಬರತಕ್ಕಂಥದ್ದೇ ವಿಶೇಷವಾಗಿ ಬರತಕ್ಕಂಥದ್ದೇ ದೋಷಗಳು. ಈ ದೋಷಗಳಕ್ಕೆ ಕಾರಣ ನಮ್ಮ ಕರ್ಮದಲ್ಲಿ ಮಾಡತಕ್ಕಂಥ ಪಾಪ ಪುಣ್ಯದ ಫಲವನ್ನು ಕೂಡ ಈ ಯೋಗವನ್ನು ನಾವು ಇಲ್ಲಿ ಇದರಲ್ಲೂ ಕೂಡ ನಾವು ಸ್ಮರಣೆಯನ್ನು ಮಾಡಿಕೊಳ್ಳಬಹುದು. ಏನಕ್ಕಂತಪ್ಪ ಅಂತಕ್ಕಂಥದ್ದು ನೋಡಿದಾಗ ವಿಶೇಷವಾಗಿ ನಾವು ಈ ಅಮಾವಾಸ್ಯೆ ದಿನನೇ ಸಮುದ್ರ ಉಕ್ಕತಕ್ಕಂಥದ್ದು, ಆಕ್ಸಿಡೆಂಟ್ ಆಗತಕ್ಕಂಥದ್ದು ಹಾಗೂ ಮನಸ್ಸು ಚಂಚಲ ಆಗತಕ್ಕಂಥದ್ದು, ಇವೆಲ್ಲವೂ ಕಾರಣ ಪ್ರಕೃತಿಯೇ. ಪ್ರಕೃತಿಯನ್ನು ನಾವು ಸುಂದರವಾಗಿ ಇಟ್ಕೋಬೇಕು, ಪ್ರಕೃತಿಯನ್ನು ಶುದ್ಧವಾಗಿ ಇಟ್ಕೋಬೇಕು. ಆ ಪ್ರಕೃತಿಯನ್ನು ಶುದ್ಧವಾಗಿ ಇಟ್ಕೊಂಡ ಅಂತ ಪಕ್ಷದಲ್ಲಿ ನಮ್ಮ ಮನಸ್ಸು ಕೂಡ ಸ್ಥಿರವಾಗಿರುತ್ತೆ. ಮನಸ್ಸು ಚಂಚಲ ಆಯಿತು ಅಂದ ಪಕ್ಷದಲ್ಲಿ ನೋಡಿ, ಸಮುದ್ರವೇ ಅಲ್ಲೋಲ ಕಲ್ಲೋಲ ಆಗುತ್ತೆ, ನೀರು ಫ್ಲಕ್ಚುಯೇಷನ್ ಆಗುತ್ತೆ, ಸಮುದ್ರದ ಅಲೆಗಳು ಮೇಲೆ ಮೇಲೆ ಬರ್ತವೆ. ಯಾರಕ್ಕಪ್ಪ ಅಂದ್ರೆ ಆ ಮನುಷ್ಯನ ಅಮಾವಾಸ್ಯೆಯಲ್ಲಿ ಇರತಕ್ಕಂಥ ದೃಷ್ಟಿ ಚಂದ್ರ ಮತ್ತು ಸೂರ್ಯನ ಮಿಲನ ಆಗತಕ್ಕಂಥ ನಿಮಿಷವೇ ಆ ಸಂಧಿಯೇ ವಿಶೇಷವಾಗಿ ಬರತಕ್ಕಂಥದ್ದೇ ಈ ಅತಿವೃಷ್ಟಿ ಅನಾವೃಷ್ಟಿ ಆಗತಕ್ಕಂಥದ್ದು. ಅತಿವೃಷ್ಟಿ ಅನಾವೃಷ್ಟಿ ಆಗತಕ್ಕಂಥದ್ದು ಭೂಮಿಯಲ್ಲಿ ಎಫೆಕ್ಟ್ ಆಗತಕ್ಕಂಥದ್ದು, ಸಮುದ್ರದಲ್ಲಿ ಎಫೆಕ್ಟ್ ಆಗತಕ್ಕಂಥದ್ದು, ಹೈವೇಲಿ ಹೋಗತಕ್ಕಂಥದ್ದು, ವೆಹಿಕಲ್ ಓಡಿಸುವಾಗ ಎಫೆಕ್ಟ್ ಆಗತಕ್ಕಂಥದ್ದೇ. ಅದಕ್ಕೋಸ್ಕರ ವಿಶೇಷವಾಗಿ ನಾನು ಹೇಳ್ತೇನೆ, ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬಂದಾಗ, ಈ ಅಮಾವಾಸ್ಯೆ ಬಂದಾಗ ಸಮುದ್ರ ಲಕ್ಷ್ಮಿಯನ್ನು ಆರಾಧನೆ ಮಾಡಿ, ಆ ಕುಬೇರ ಲಕ್ಷ್ಮಿಯನ್ನು ಆವಾಹನೆ ಮಾಡಿ, ಹಾಗೂ ಅಮೃತೋ ಅಮೃತ ಅಮೃತವರ್ಷಿಣಿ ಅಮೃತ ಸರ್ವ ಸನ್ಮಾನಂ ಶಾಶ್ವತಂ ಕೀರ್ತಿ ಲಾಭಂ ದೇಹಿ ದೇಹಿ ಸ್ವಾಹ ಅನ್ನತಕ್ಕಂಥ ವಿಶೇಷವಾಗಿ ಅಮೃತದಿಂದ ಬರತಕ್ಕಂಥ, ಸಮುದ್ರ ಮಂತ್ರದಿಂದ ಬರತಕ್ಕಂಥ ಅಮೃತವು ಎಷ್ಟು ಒಂದು ಶುದ್ಧಿಯಾಗಿರುತ್ತೋ, ಒಂದು ಸಮೃದ್ಧಿಯಾಗಿರುತ್ತೋ, ಅದೇ ಥರ ನಮ್ಮ ಜೀವನವೂ ಕೂಡ ನೆಮ್ಮದಿಯನ್ನು ಇಟ್ಕೊಳ್ಬೇಕು. ಅಮೃತ ಎಷ್ಟು ಶುದ್ಧಿಯಾಗಿರುತ್ತೋ ನಮ್ಮ ಆತ್ಮವನ್ನು ಶುದ್ಧಿ ಇಟ್ಕೊಂಡ ಅಂತ ಪಕ್ಷದಲ್ಲಿ ಎಂಥ ಅತಿವೃಷ್ಟಿ ಅನಾವೃಷ್ಟಿ ಆದರೂ ಕೂಡ ನಮಗೆ ಜಯಿಸುವಂಥ ಶಕ್ತಿಯನ್ನು ಇರಬೇಕು. ಅದೇ ನಮ್ಮ ಜ್ಞಾನ. ಆ ಜ್ಞಾನ ಅನ್ನತಕ್ಕಂಥ ಹತೋಟಿಯಲ್ಲಿ ಚಂದ್ರ ಅನ್ನತಕ್ಕಂಥ ಅದೇ ಚಂದ್ರ ಅನ್ನತಕ್ಕಂಥ ನೀರು ಜ್ವಾಲೆ ಜ್ವಾಲೆ ಆಗ್ಬಿಡುತ್ತೆ, ಅಗ್ನಿತತ್ವ ಜಾಸ್ತಿ ಆಗುತ್ತೆ. ಅಗ್ನಿಗೆ ತುಪ್ಪ ಸುರಿದ್ರೆ ಏನಾಗುತ್ತೆ? ಹಾಗೆ ಸಮುದ್ರದಲ್ಲಿ ಬಂದು ಅಲೆಗಳು ಬಂತು ಅಂದ್ರೆ ನೀರು ಅಲ್ಲೋಲ ಕಲ್ಲೋಲ ಆಗತ್ತೆ. ಮೀನು ಹಿಡಿಯೋಕೆ ತೊಂದರೆನೋ, ಮೀನುಗಳು ತೊಂದರೆವೋ, ಸಮುದ್ರದಲ್ಲಿರ್ತಕ್ಕಂಥ ಪ್ರಾಣಿಗಳು ತೊಂದರೆವೋ, ನಾನಾ ರೀತಿಯ ಕಷ್ಟಗಳನ್ನೆಲ್ಲ ನೋಡ್ತೀವಿ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಪ್ರಕೃತಿಯಲ್ಲಿ ಒಂದು ಆಗತಕ್ಕಂಥ ಅನಾಹುತಗಳು. ಈ ಅನಾಹುತದಿಂದ ಮನುಷ್ಯರ ಮೇಲೆ ಪರಿಣಾಮವನ್ನು ಬೀರತಕ್ಕಂಥದ್ದು. ಇವೆಲ್ಲ ಆಗಬೇಕು ಅಂತಂದು ವಿಶೇಷವಾಗಿ ಆ ಸಮುದ್ರ ಲಕ್ಷ್ಮೀ ದೇವಿಯನ್ನು ಆರಾಧನೆಯನ್ನು ಮಾಡಿಕೊಂಡ ಆ ಸಮುದ್ರದಿಂದ ಬಂದಂಥ ಒಂದು ಅಮೃತ ಕಲಶ ಆಗಿರ್ಬೋದು, ಅಮೃತಮಯ ಆಗಿರ್ಬೋದು, ಒಂದು ಜಲದಿಂದ ಬರುವುದು, ಅದು ಮಚಲಿಗೆ ಸಂಬಂಧಪಟ್ಟಿದ್ದಂಗೆ ಏನಾದರೂ ಇರ್ಬೋದು ಕೂಡ, ಎಲ್ಲದ ಒಂದು ಸಮೃದ್ಧಿಯಾಗಿರ್ತಕ್ಕಂಥದ್ದೇ ಲಕ್ಷ್ಮೀದೇವಿ. ಆ ಜಲತತ್ವ ರಾಶಿ, ಆ ಜಲತತ್ವ ರಾಶಿಯಲ್ಲಿ ಮೇಲ್ಕೇಳು ಆಗತಕ್ಕಂಥ ಫಲ ಇರತಕ್ಕಂತೆ ಈ ಅಮಾವಾಸ್ಯೆ ದಿನ. ಈ ಅಮಾವಾಸ್ಯೆ ಇರತಕ್ಕಂತೆ ಮನುಷ್ಯರು ಶುದ್ಧವಾಗಿ ಅಮ್ಮನವರನ್ನ ನೆನೆಸ್ಕೊಂಡು ಎಲ್ಲದನ್ನು ನೆನೆಸಿಕೊಂಡು ಹೋಗೋದರಿಂದ ನಮ್ಮ ಪ್ರಕೃತಿ ವಿಕೋಪದಲ್ಲಿಯೂ ಕೂಡ ನಾವು ಶಾಂತಿಯನ್ನು ಸ್ಥಾಪಿಸಿಕೊಂಡ ಶಕ್ತಿ ನಮ್ಮ ಈ ಜ್ಞಾನದಲ್ಲಿ ಇರುತ್ತೆ. ಅದೇ ಜ್ಞಾನಮಯ, ಅದೇ ವಿಶ್ವಮಯ, ಅದೇ ಒಂದು ಶಕ್ತಿಯನ್ನು ಕೊಡತಕ್ಕಂಥ ಫಲ ಇರತಕ್ಕಂಥದ್ದೇ ಈ ಪ್ರಕೃತಿ ವಿಕೋಪಕ್ಕೆ ಇವೆಲ್ಲವೂ ಕಾರಣ. ಅದಕ್ಕೆ ವಿಷ್ಣು ಸಂಕಲ್ಪದಲ್ಲಿ ಏನು ಹೇಳ್ತಾರೆ ಅಂದ್ರೆ, ಪ್ರತಿನಿತ್ಯವೂ ಕೂಡ ವಿಷ್ಣು ಸಂಕಲ್ಪವನ್ನು ನೀವು ನೋಡ್ತಾ ಇರಿ. ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರೋ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರೋ, ಅಥವಾ ಸ್ಟೇಟಸ್ ಅಲ್ಲಿ ನೋಡ್ತಾ ಇರ್ತೀರೋ, ಎಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ನೋಡ್ತಕ್ಕಂಥದ್ದೇ ವಿಶೇಷವನ್ನು ನಿಮಗೆ ಒಂದು ಫಲವನ್ನು ಕೊಡತಕ್ಕಂಥ, ದಾರಿಯನ್ನು ಇರ್ತಕ್ಕಂಥ, ಸುಲಭ ರೀತಿಯಲ್ಲಿ ನಿಮಗೆ ಎಲ್ಲವನ್ನು ಸಿಗತಕ್ಕಂಥ ಯೋಗ ಇರತಕ್ಕಂಥ ಫಲ ಯಾವ್ದಪ್ಪ ಅಂದ್ರೆ ವಿಷ್ಣು ಸಂಕಲ್ಪದಲ್ಲಿ ಪರಿಹಾರ ಸಿಗತಕ್ಕಂಥದ್ದು. ಪ್ರತಿನಿತ್ಯವೂ ಕೂಡ ನೋಡಿ ನಿಮಗೆಲ್ಲರ ಭಗವಂತನದೇ, ಆ ಈಶ್ವರನೇ, ಆ ಪ್ರಕೃತಿಯೇ ಇದ್ದು ಎಲ್ಲವನ್ನು ಯಶಸ್ವಿಯಾಗದಿರ್ತಕ್ಕಂಥದ್ದು ನಿಮಗೆಲ್ಲರಿಗೂ ಸಿಗಲಿ. ಇದೇ ವಿಷ್ಣು ಸಂಕಲ್ಪದಲ್ಲಿ ವಿಶೇಷವಾಗಿ ಸರ್ವೋ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಕೃಷ್ಣಂ ವಂದೇ ಜಗದ್ಗುರು. ಕೃಷ್ಣಾರ್ಪಣಮಸ್ತು. ಸರ್ವಂ ಕೃಷ್ಣಮಯ, ಸರ್ವಂ ಕೃಷ್ಣಮಯ, ಸರ್ವಂ ಕೃಷ್ಣಮಯ. ಯಶಸ್ವಿ ಫಲಪ್ರಾಪ್ತರಸ್ತು.